Hi hello viewers, welcome back to my channel. ಬನ್ನಿ ಇವತ್ತಿನ ವಿಡಿಯೋದಲ್ಲಿ ನಾವು ಈ ಅಂಗನವಾಡಿ ಮಿಲ್ಕ್ ಪೌಡರ್ನ ಯೂಸ್ ಮಾಡಿ ಯಾವ ರೀತಿ ಪರ್ಫೆಕ್ಟಾಗಿ ಸಾಫ್ಟಾದ ಸ್ಪಾಂಜಿಯಾದ ಗುಲಾಬ್ ಜಾಮೂನ್ ಯಾವ ರೀತಿ ಮಾಡೋದು ಅನ್ನೋದನ್ನು ನೋಡೋಣ. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿದರೆ ಕಂಪ್ಲೀಟಾಗಿ ನೀವು ಯಾವ ರೀತಿ jamun ಮಾಡಬಹುದು ಅನ್ನೋದನ್ನು ನೋಡಬಹುದು. ಈಸಿಯಾಗಿ ಮಾಡ್ಬೋದು ಮನೆಯಲ್ಲಿನೇ. ನೀವು ವಿಡಿಯೋ ಸ್ಕಿಪ್ ಮಾಡದೆ ವಿಡಿಯೋ ನೋಡಿದರೆ ಫುಲ್ ಡೀಟೇಲ್ಸ್ ಆಗಿ ನಿಮಗೆ ಯಾವ ರೀತಿ ಮಾಡೋದು ಅನ್ನೋದನ್ನು ಸ್ಟೆಪ್ ಬೈ ಸ್ಟೆಪ್ ನಾನು ಅಳತೆ ಅನುಸಾರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ಫಸ್ಟು ಅಂಗನವಾಡಿ ಮಿಲ್ಕ್ ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ. ನೀವು ಬೇಕಾದರೆ ಯಾವ ಬ್ರ್ಯಾಂಡ್ milk ಪೌಡರ್ ಕೂಡ ಯೂಸ್ ಮಾಡ್ಬೋದು. ನಾನು ಮೆಜರ್ಮೆಂಟ್ಗೆ ಈ ಕಪ್ಪನ್ನೇ ತಗೊಂಡಿದ್ದೀನಿ. ಫಸ್ಟ್ ನಾನು ಈ ಕಪ್ಪಿಂದ 2 ಕಪ್ಪಷ್ಟು ಹಾಲಿನ ಪೌಡರ್ನ ಹಾಕ್ಕೊತಾ ಇದ್ದೀನಿ. ನೀವು ಯಾವ ಕಪ್ಪಾದರೂ ಯೂಸ್ ಮಾಡಿ. 2 ಕಪ್ಪಷ್ಟು ನಾನು ಮಿಲ್ಕ್ ಪೌಡರ್ಗೆ ನಾನು ಒಂದು ಅರ್ಧಕ್ಕಿಂತ ಕಡಿಮೆ ಅಷ್ಟು ನಾನು ಮೈದಾ ಹಿಟ್ಟನ್ನ ಹಾಕ್ಕೊತಾ ಇದ್ದೀನಿ. ನೋಡಿ, ಒಂದು ಸ್ವಲ್ಪ 2ರಿಂದ 3 ಸ್ಪೂನಷ್ಟು ನಾನು ಮೈದಾ ಹಿಟ್ಟನ್ನ ಸೇರಿಸ್ಕೊತಾ ಇದ್ದೀನಿ. ನೀವು ಕರೆಕ್ಟಾಗಿ ಈ ರೀತಿ ಫಾಲೋ ಮಾಡಿದರೆ jamun ಪರ್ಫೆಕ್ಟಾಗಿ ಬರುತ್ತೆ. ನೀವು ವಿಡಿಯೋ ಸ್ಕಿಪ್ ಮಾಡಿದರೆ ವಿಡಿಯೋ ನಿಮಗೆ ಕಂಪ್ಲೀಟಾಗಿ ಅರ್ಥ ಆಗೋಲ್ಲ. ಹಾಗೆ ನಾನು ಒಂದು ಅರ್ಧ ಸ್ಪೂನಷ್ಟು ಅಡುಗೆ ಸೋಡಾನ ಹಾಕ್ಕೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ಈ ರೀತಿ ಕೈಯಿಂದ ಮಿಕ್ಸ್ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿ ಬಂದಿದೆ ಗುಲಾಬ್ ಜಾಮೂನು. ಈ ರೀತಿ ಕರೆಕ್ಟಾಗಿ ಫಾಲೋ ಮಾಡಿ ನಿಮಗೂ ಕೂಡ ಮನೆಯಲ್ಲಿ ತುಂಬಾ ಸುಲಭವಾಗಿ ಮಾಡ್ಬೋದು. ನೋಡಿ, ನಾನು ಒಂದು 2 ಸ್ಪೂನಷ್ಟು ನಾನಿಲ್ಲಿ ತುಪ್ಪನ ಹಾಕ್ಕೊತಾ ಇದ್ದೀನಿ. ನೀವು ಬೇಕಾದರೆ ಈ ಸ್ಮೆಲ್ ಇರೋದಿಲ್ವಲ್ಲ ಆ ಅಡುಗೆ ಎಣ್ಣೆ ಕೂಡ ಹಾಕ್ಕೋಬೋದು. ಅಡುಗೆ ಎಣ್ಣೆ ಬಳಸ್ತೀವಲ್ಲ ಆ ಎಣ್ಣೆ ಕೂಡ ನೀವು ಹಾಕ್ಕೋಬೋದು ಒಂದೆರಡು ಸ್ಪೂನಷ್ಟು. ಇದನ್ನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ವಿಡಿಯೋಗೆ ಲೈಕ್ ಕೊಟ್ಟಿಲ್ಲ ಒಂದು ಲೈಕ್ ಕೊಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ಗೆ ನೀವು ಫ್ರೀಯಾಗಿ ಸಬ್ಸ್ಕ್ರೈಬ್ ಆಗ್ಬೋದು. ಹಾಗೆ ಬೆಲ್ ಐಕನ್ನ ಆನ್ ಮಾಡ್ಕೊಳ್ಳಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ ಹಾಲನ್ನು ಹಾಕ್ಕೊತಾ ಇದ್ದೀನಿ ನಾನು ಮಿಕ್ಸ್ ಮಾಡ್ಕೊಳ್ಳೋಕ್ಕೆ. ನೀವು ಬೇಕಾದರೆ ನೀರು ಕೂಡ ಯೂಸ್ ಮಾಡ್ಬೋದು. ನಾನು ಆದಷ್ಟು ತಣ್ಣನೆ ಹಾಲು ಕೂಡ ಯೂಸ್ ಮಾಡಬೇಡಿ, ಹಾಗೆ ಬಿಸಿ ಹಾಲು ಕೂಡ ಯೂಸ್ ಮಾಡಬೇಡಿ. ಮೀಡಿಯಮ್ ಆಗಿರುವ ಹಾಲನ್ನು ಯೂಸ್ ಮಾಡ್ಕೊಳ್ಳಿ. ಈ ರೀತಿ ಆದಷ್ಟು ನೀವು ಇದನ್ನು ತುಂಬಾ ಸ್ವಲ್ಪ ಸಾಫ್ಟಾಗಿ ಕಲಿಸ್ಕೋಬೇಕು.
ಜಾಸ್ತಿ ತೆಳ್ಳಗಾಗಿದೆ ಅಂತ ಟೆನ್ಷನ್ ತಗೋಬೇಡಿ, ಇದಕ್ಕೆ ಸ್ವಲ್ಪ ಈ ರೀತಿ ಬರಬೇಕು. ನೋಡಿ ಯಾವ ರೀತಿ ಕೈಗೆ ಅಂಟ್ಕೊತಾ ಇದೆ ಅಂತ. ಇದನ್ನು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ನಾವಿವಾಗ ಒಂದು 5ರಿಂದ 10 ನಿಮಿಷ ಸಕ್ಕರೆ ಪಾಕ ಆಗುವವರೆಗೂ ಮುಚ್ಚಿಡ್ತೀವಲ್ವ, ಆವಾಗ ಇದು ಹಾಲನ್ನು ಪೂರ್ತಿಯಾಗಿ ಹೀರ್ಕೊಳ್ಳುತ್ತೆ ಇದು ಮಿಲ್ಕ್ ಪೌಡರು. ನೀವು ಈ ರೀತಿ ಸ್ಟೆಪ್ ಬೈ ಸ್ಟೆಪ್ ಫಾಲೋ ಮಾಡಿದರೆ ನೀವು ಕೂಡ ಗುಲಾಬ್ ಜಾಮೂನ್ನ ರೆಡಿ ಮಾಡ್ಕೋಬೋದು. ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ, ಕಂಪ್ಲೀಟಾಗಿ ನಾನು ಹೇಳೋ ಪ್ರತಿಯೊಂದು ಟಿಪ್ಸ್ ಕೂಡ ಫಾಲೋ ಮಾಡಿ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ನಾನು. ಆದಷ್ಟು ನಾವು ಈ ರೀತಿ ಸಾಫ್ಟಾಗಿ ಕಲಿಸ್ಕೋಬೇಕು. ನಾನಿದನ್ನು ಒಂದು ಸಕ್ಕರೆ ಪಾಕ ರೆಡಿಯಾಗೋವರೆಗೂ ನಾನು ಇದನ್ನು ಮುಚ್ಚಿಡ್ತಾ ಇದ್ದೀನಿ. ಬನ್ನಿ ಇವಾಗ ಸಕ್ಕರೆ ಪಾಕನ ರೆಡಿ ಮಾಡ್ಕೊಳ್ಳೋಣ. ನಾವು ಯಾವ ಕಪ್ಪಿಂದ ಹಾಲಿನ ಪೌಡರ್ನ ತಗೊಂಡಿದ್ವೋ ಅದೇ ಕಪ್ಪಿಂದ ನಾನು 1 ಕಪ್ ಆಗುವಷ್ಟು ಸಕ್ಕರೆನ ಹಾಕ್ಕೊತಾ ಇದ್ದೀನಿ. 1 ಕಪ್ ಸಕ್ಕರೆಗೆ ನಾನು 1.5 ಕಪ್ಪಷ್ಟು ನೀರನ್ನು ಹಾಕ್ಕೊತಾ ಇದ್ದೀನಿ. ಕರೆಕ್ಟಾಗಿ ಮೆಸರ್ಮೆಂಟ್ ಇದೆ. 1.5 ಕಪ್ ನೀರು ಹಾಕಿದರೆ ಸಾಕು. ಇದಕ್ಕೆ ನಾನು ಒಂದು ಏಲಕ್ಕಿನ ಹಾಕ್ಕೊತಾ ಇದ್ದೀನಿ ಫ್ಲೇವರ್ಗೋಸ್ಕರ. ಬನ್ನಿ ಇದನ್ನು ಚೆನ್ನಾಗಿ ಇವಾಗ 5ರಿಂದ 10 ನಿಮಿಷ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು ನಾವು. ಈ ಸಕ್ಕರೆ ಕರಗಿದ್ರೆ ಸಾಕು. ನೋಡಿ, ಈ ರೀತಿ ಒಂದು 10 ನಿಮಿಷದಲ್ಲಿ ಸಕ್ಕರೆ ಪಾಕ ರೆಡಿ ಆಯಿತು. ನಾನಿವಾಗ ಇದಕ್ಕೆ ಪ್ಲೇಟನ್ನು ಮುಚ್ಚಿ ಇಡ್ತಾಯಿದ್ದೀನಿ. ತುಂಬಾ ಇನ್ಸ್ಟೆಂಟಾಗಿ ನಾವು 10 ನಿಮಿಷದಲ್ಲಿ ಇದನ್ನು ರೆಡಿ ಮಾಡ್ಕೋಬೋದು. ನೋಡಿ, ನಾನಿವಾಗ ಈ ಮಿಲ್ಕ್ ಪೌಡರ್ನ ಒಂದು ಇದರಲ್ಲಿ ನಾನು ತಗೊಂಡಿದ್ದೀನಿ ಒಂದು ದೊಡ್ಡ ತಟ್ಟೆಗೆ. ಇದು ಈ ರೀತಿ ಹಾಲೆಲ್ಲ ಹೀರ್ಕೊಂಡ್ಬಿಟ್ಟು ಈ ರೀತಿ ಗಟ್ಟಿಯಾಗುತ್ತೆ. ಆವಾಗ ನೀವು ನೀರು ಅಥವಾ ಹಾಲು ಕೂಡ ಯೂಸ್ ಮಾಡಿ ಈ ರೀತಿ ಇನ್ನೊಂದು ಸ್ವಲ್ಪ ನೀವು ನಾದ್ಕೋಬೋದು. ನಾನು ನೀರನ್ನು ಹಾಕ್ಕೊತಾ ಇದ್ದೀನಿ. ನೀರನ್ನ ಹಾಕಿ ಈ ರೀತಿ ಚೆನ್ನಾಗಿ ನಾದ್ಕೊಳ್ಳಿ. ಅದು ಗಟ್ಟಿಯಾಗಿರುತ್ತೆ, ಗಟ್ಟಿಯಾಗಿಬಿಡುತ್ತೆ. ನಾವು ಮುಚ್ಚಿಟ್ಟಿರ್ತೀವಲ್ವ, ಆವಾಗ ಹಾಲೆಲ್ಲ ಹೀರ್ಕೊಂಡು ಸ್ವಲ್ಪ ಹಿಟ್ಟು ಗಟ್ಟಿಯಾಗಿರುತ್ತೆ. ಆವಾಗ ಸ್ವಲ್ಪ ಸ್ವಲ್ಪ ನೀರನ್ನ ಹಾಕಿ ನಾವು ಸಾಫ್ಟಾಗಿ ಕಲಿಸ್ಕೋಬೇಕು. ಎಲ್ಲಿವರೆಗೂ ಅಪ್ಪ ಅಂತಂದರೆ ಈ ಹಿಟ್ಟು ನಾವು ಈ ರೀತಿ ನಾದ್ತಾ ನಾದ್ತಾ ಚೆನ್ನಾಗಿ ನಾವು ಒಂದು 5ರಿಂದ 10 ನಿಮಿಷ ಈ ರೀತಿ ಸ್ವಲ್ಪ ನಾದಿದರೆ ಸಾಕು. ಈ ರೀತಿ ನಾದುವಾಗ ನಮ್ಮ ಕೈಗೆ ಈ ಮಿಲ್ಕ್ ಪೌಡರು ಅಂಟ್ಕೊಳ್ಳೋದಿಲ್ಲ. ಅಲ್ಲಿವರೆಗೂ ನಾವು ಸ್ವಲ್ಪ ಈ ರೀತಿ ನಾದ್ಕೊತಾ ಇರಬೇಕು. ನೋಡಿ, ಮೊದಲು ಈ ಹಿಟ್ಟು ಕೈಗೆ ಅಂಟ್ಕೊತಾ ಇತ್ತು, ಇವಾಗ ಕೈಗೆ ಅಂಟ್ಕೊತಾ ಇಲ್ಲ. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಈ ರೀತಿ ನಾದ್ಕೊತಾ ಇರಬೇಕು.
ಚೆನ್ನಾಗಿ ಇದನ್ನು ಈ ರೀತಿ ಸಾಫ್ಟಾಗಿ ನಾದ್ಕೊಳ್ಳಿ. ಹಿಟ್ಟನ್ನ ಆದಷ್ಟು ಸಾಫ್ಟಾಗಿ ಮಾಡ್ಕೊಳ್ಳಿ. ಗಟ್ಟಿಯಾಗಿ ಹಿಟ್ಟನ್ನು ಮಾಡಿಕೊಂಡ್ರೆ jamun ಚೆನ್ನಾಗಿ ಬರೋದಿಲ್ಲ. ನೋಡಿ, ಒಂಥರ ಬೆಣ್ಣೆ ಥರ ಇರಬೇಕು ಅದು ಸಾಫ್ಟಾಗಿ. ನೋಡಿ, ಇವಾಗ ಕೈಗೆ ನನಗೆ ಅಂಟ್ಕೊತಾ ಇಲ್ಲ ಈ ಹಿಟ್ಟು. ಕರೆಕ್ಟಾಗಿ ಈ ರೀತಿ ಟಿಪ್ಸ್ನ ಫಾಲೋ ಮಾಡಿದರೆ ಪರ್ಫೆಕ್ಟಾಗಿ ನಾವು ಮನೆಯಲ್ಲಿಯೇ ಅಂಗನವಾಡಿ ಮಿಲ್ಕ್ ಪೌಡರಿಂದ ನಾವು ಗುಲಾಬ್ ಜಾಮೂನ್ನ ರೆಡಿ ಮಾಡ್ಕೋಬೋದು. ನೀವು ವೀಡಿಯೋನ ಸ್ಕಿಪ್ ಮಾಡಿದರೆ ವೀಡಿಯೋ ನಿಮಗೆ ಅರ್ಥ ಆಗೋಲ್ಲ ಅಂತ ಅಷ್ಟೇ ನಾನು ಹೇಳ್ತಾ ಇರೋದು. ನೋಡಿ, ಇವಾಗ ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಈ ರೀತಿ ಚೆನ್ನಾಗಿ ಕೈಲಿಂದ ಸ್ಮ್ಯಾಶ್ ಥರ ಮಾಡಿ ನೀವು ಈ ರೀತಿ ರೌಂಡ್ ಶೇಪ್ ಕೊಡ್ಬೋದು. ಏನಾದರೂ ರೌಂಡ್ ಶೇಪ್ ಬರ್ತಾ ಇಲ್ಲಪ್ಪ ಅಂತಂದರೆ ಕೈಲಿಂದನೇ ನೀವು ಸ್ವಲ್ಪ ಸ್ವಲ್ಪ ಈ ರೀತಿ ಸ್ಮ್ಯಾಶ್ ಮಾಡ್ಕೊತ ಗಟ್ಟಿಯಾಗಿ ಈ ರೀತಿ ರೌಂಡ್ ಶೇಪ್ ಕೊಡ್ಬೋದು. ನೋಡಿ ಯಾವ ರೀತಿ ಬಂದಿದೆ ಅಂತ. ನಿಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಮಾಡ್ಕೊಳ್ಳಿ. ನಾನು ಇದೇ ತರಹ ಎಲ್ಲ ಉಂಡೆಗಳನ್ನು ಒಂದೊಂದಾಗಿ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ತಿಕ್ಕೋಬೇಕು. ಏನಾದರೂ ನಿಮಗೆ ರೌಂಡ್ ಶೇಪ್ ಬರ್ತಾ ಇಲ್ಲಪ್ಪ ಅಂತ ಅಂದರೆ ಈ ರೀತಿ ಕರೆಕ್ಟಾಗಿ ಮಾಡಿದರೆ ಉಂಡೆಗಳು ಚೆನ್ನಾಗಿ ಬರುತ್ತೆ. ನಿಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ, ಹಾಗೆ ಯಾವ ಆಕಾರ ಬೇಕೋ ಆ ಆಕಾರಲ್ಲಿ ನೀವು ಕೊಡ್ಬೋದು. ಇಷ್ಟು ರೆಡಿ ಆಗಿದ್ದಾವೆ 2 ಕಪ್ಪು ಮಿಲ್ಕ್ ಪೌಡರಿಂದ. ಬನ್ನಿ, ಇವಾಗ ಅಡುಗೆ ಎಣ್ಣೆ ಬಿಸಿಯಾಗಿದೆ. ಆದಷ್ಟು ಈ ಉಂಡೆಗಳನ್ನು ನೀವು ಕರಿಯುವಾಗ ಲೋ ಫ್ಲೇಮಲ್ಲಿ ಇಟ್ಟು ಕರೀರಿ. ಫುಲ್ ಫ್ಲೇಮಲ್ಲಿ ನೀವು ಈ ರೀತಿ ಕರಿಯಿದ್ರೆ ಒಳಗಡೆ ಹಸಿಯಾಗಿರುತ್ತೆ ಅಂತ ಆದಷ್ಟು ಕಡಿಮೆ ಉರಿಯಲ್ಲಿ ಇದನ್ನು ನಿಧಾನವಾಗಿ ಈ ರೀತಿ ನಿಧಾನವಾಗಿ ತಿರುಗಿಸ್ತಾ ನಿಮಗೆ ಯಾವ ಕಲರ್ ಬೇಕೋ ಆ ಕಲರಲ್ಲಿ ನೀವು ಇದನ್ನು ರೆಡಿ ಮಾಡ್ಕೋಬೋದು. ಈ ಉಂಡೆನ ನಾನು ಒಂದು ಸ್ವಲ್ಪ ಬ್ಲ್ಯಾಕಾಗಿ ನಾನು ಎಣ್ಣೆಯಲ್ಲಿ ಕರ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಕಡಿಮೆ ಉರಿಯಲ್ಲಿ ತಿರುಗಿಸ್ತಾ ರೆಡಿ ಮಾಡ್ಕೊಳ್ಳಿ. ಈ ಗುಲಾಬ್ ಜಾಮೂನ್ನ ನೀವು ರೆಡಿ ಮಾಡ್ಕೋವಾಗ ಹಿಂದೆಯೇ ನೀವು ಈ ಸಕ್ಕರೆ ಪಾಕದಲ್ಲಿ ಹಾಕ್ಕೋಬೇಕು. ಆವಾಗಲೇ ಇದು ಉಂಡೆ ಸಕ್ಕರೆ ಪಾಕನ ಚೆನ್ನಾಗಿ ಬಿಸಿ ಇದ್ದಾಗ ಹೀರ್ಕೊಳ್ಳುತ್ತೆ. ಸಕ್ಕರೆ ಪಾಕ ಮೀಡಿಯಮ್ ಆಗಿ ಬಿಸಿ ಇರಬೇಕು, ಅಷ್ಟೇ ಸಾಕು. ಇದನ್ನು ಈ ರೀತಿ ನಾನು ಎಲ್ಲವನ್ನು ಈ ರೀತಿ ನಾನು ಕರ್ಕೊಂಡಿದ್ದೀನಿ ಎಣ್ಣೆಯಲ್ಲಿ.
ಸಕ್ಕರೆ ಪಾಕ ತಣ್ಣಗಾದರೆ ಒಂದು ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಹಾಗೆ ಹಿಂದೆಯೇ ಈ ಉಂಡೆನ ಸಕ್ಕರೆ ಪಾಕದಲ್ಲಿ ಹಾಕ್ಕೊಳ್ಳಿ. ನೋಡಿ, ಈ ರೀತಿ ನಾನು ಎಲ್ಲ ಉಂಡೆನ ಸಕ್ಕರೆ ಪಾಕದಲ್ಲಿ ಡೈರೆಕ್ಟಾಗಿ ಈ ರೀತಿ ಹಾಕ್ಕೊತಾ ಇದ್ದೀನಿ. ಇದನ್ನು ಒಂದು 5ರಿಂದ 10 ನಿಮಿಷ ಮುಚ್ಚಿಟ್ಟರೆ ಸಾಕು, ಚೆನ್ನಾಗಿ ಪಾಕ ಎಳ್ಕೊಳ್ಳುತ್ತೆ. ಹಾಗೆ ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಾನು ಮತ್ತೆ ಮುಂದೆ ಹೊಸ ವಿಡಿಯೋದೊಂದಿಗೆ ಭೇಟಿ ಆಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಫ್ರೆಂಡ್ಸ್. Thanks for watching.